ಶ್ರೀರಾಮಚಂದ್ರನ ವಂಶವೃಕ್ಷದ ಬಗ್ಗೆ ನೀನು ತಿಳ್ಕೊಂಡಿದ್ಯಾ? ಹೇಳ್ತೀಯ ಎಲ್ಲೂ ನೋಡ್ಕೊಳ್ದಂಗೆ? ಸ್ಟಾರ್ಟ್ ಮಾಡು.
ಬ್ರಹ್ಮ, ಬ್ರಹ್ಮನ ಮಗ ಮರಿಚಿ, ಮರಿಚಿ ಮಗ ಕಶ್ಯಪ, ಕಶ್ಯಪ ಸೂರ್ಯ, ಸೂರ್ಯನ ಮಗ ಮನು, ಮನು ಮಗ ಇಕ್ಷಾಕು, ಇಕ್ಷಾಕು ಮಗ ಕುಕ್ಷಿ, ಕುಕ್ಷಿ ಮಗ ವಿಕುಕ್ಷಿ, ಕುಕ್ಷಿ ಮಗ ಬಾಣ, ಬಾಣ.
ಕಾರ್ಗಳಲ್ಲಿ, ಸ್ಕೂಟರ್ಗಳಲ್ಲಿ ನಂಬರ್ ಪ್ಲೇಟ್ ಹಾಕಿರ್ತಾರೆ. ಅದು ಆ ನಂಬರ್ ಪ್ಲೇಟ್ ನೋಡಿದ್ರೆ ಅದು ಯಾವ ಡಿಸ್ಟ್ರಿಕ್ಟ್ ಅನ್ನೋದು ಗೊತ್ತಾಗುತ್ತೆ. ಆ ಥರದ ಎಷ್ಟು ಡಿಸ್ಟ್ರಿಕ್ಟ್, ರಿಜಿಸ್ಟರ್ ನಂಬರ್ ಏನೇನು ಅಂತ ಎಲ್ಲ ಪ್ರಾಕ್ಟೀಸ್ ಮಾಡಿದ್ಯಾ? ಹೇಳ್ತೀಯ? ರೆಡಿನಾ?
ಬಳ್ಳಾರಿ 34, ಹೊಸಪೇಟೆ 35, ರಾಯಚೂರು 36, ಕೋಲಾರ 37, ಕೊಪ್ಪಳ 37, ಬೀದರ್ 38, ಭಾಲ್ಕಿ 39, ಚಿಕ್ಕಬಳ್ಳಾಪುರ 40, ಜ್ಞಾನಭಾರತಿ 41, ರಾಮನಗರ 42, ದೇವನಹಳ್ಳಿ 43.
ಕರ್ನಾಟಕದಲ್ಲಿ ಎಷ್ಟು ವಿಧಾನಸಭಾ ಕ್ಷೇತ್ರಗಳು ಬರ್ತದೆ?
224. ರಾಜರಾಜೇಶ್ವರಿ ನಗರ, ಕುವೆಂಪು ನಗರ, ಶಿವಾಜಿನಗರ, ಶ್ರೀರಾಮನಗರ, ನಗರ, ರಾಜಾಜಿನಗರ, ಗೋವಿಂದ ರಾಜನಗರ, ವಿಜಯನಗರ, ಹೊಸಕೋಟೆ, ನೆಲಮಂಗಲ, ಮಂಡ್ಯ, ಮದ್ದೂರು, ಮಳವಳ್ಳಿ, ಶ್ರೀರಂಗಪಟ್ಟಣ, ಕೃಷ್ಣರಾಜಪೇಟೆ, ನಾಗಮಂಗಲ, ಬಾಪುರ, ಮೈಸೂರು, ಹುಣಸೂರು, ಕೃಷ್ಣರಾಜನಗರ, ನಂಜನಗೂಡು, ಹೆಗ್ಗಡದೇವನಕೋಟೆ, ಪಿರಿಯಾಪಟ್ಟಣ, ಮೌರ್ಯರು, ಶಾತವಾಹನರು, ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯ, ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಕಲ್ಚೂರಿಗಳು, ಹೊಯ್ಸಳ ಸಾಮ್ರಾಜ್ಯರು, ಅಳುಪರು, ಚೇಳರು, ಪಲ್ಲವರು.
ಜ್ಞಾನಪೀಠ ಪ್ರಶಸ್ತಿ ಪಡೆದ ಪುರಸ್ಕೃತರು?
ಕುವೆಂಪು, Da Ra Bendre, Shivaram Karanth, Masti Venkatesh, Vikram Gokak, Murthy, Girish Karnad, Chandrashekhar Kambar.
ಕರ್ನಾಟಕದ ಎಲ್ಲ ಜಿಲ್ಲೆಗಳು?
ದಾವಣಗೆರೆ, ಧಾರವಾಡ, ಶಿವಮೊಗ್ಗ, ಬಳ್ಳಾರಿ, ರಾಮನಗರ, ಬಿಜಾಪುರ, ವಿಜಯಪುರ, ಬಳ್ಳಾರಿ, ಬಾಗಲಕೋಟೆ, ಯಾದಗಿರಿ, ಹಾವೇರಿ, ಹಾಸನ, ತುಮಕೂರು, ಮಂಗಳೂರು, ಮಡಿಕೇರಿ, ಕಾರವಾರ, ಬೀದರ್.
ಭಾರತದ ಪ್ರಧಾನಮಂತ್ರಿಗಳು?
ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ಮೊರಾರ್ಜಿ ದೇಸಾಯಿ, ಅಟಲ್ ಬಿಹಾರಿ ವಾಜಪೇಯಿ, ಎಚ್ ಡಿ ದೇವೇಗೌಡ, ಇಂದ್ರ ಕುಮಾರ್ ಗುಜ್ರಾಲ್, ಮನಮೋಹನ್ ಸಿಂಗ್, ಪ್ರಸ್ತುತ ನರೇಂದ್ರ ದಾಮೋದರ್ ದಾಸ್ ಮೋದಿ.
ಕರ್ನಾಟಕದ ಮುಖ್ಯಮಂತ್ರಿಗಳು?
K C Reddy, Kengal Hanumanthaiah, Kadidal Manjappa, S Nijalingappa, B D Jatti, S R Kanti, Veerendra Patil, D Devaraj Urs, R Gundu Rao, Ramakrishna Hegde, S R Bommai, S Bangarappa.
ಕರ್ನಾಟಕದ ಪ್ರಮುಖ ನದಿಗಳು ಯಾವುವು?
ಕಾವೇರಿ ನದಿ, ತುಂಗಭದ್ರಾ ನದಿ, ಕೃಷ್ಣಾ ನದಿ, ಮಲಪ್ರಭಾ ನದಿ, ಹೇಮಾವತಿ ನದಿ, ಶರಾವತಿ ನದಿ, ಕಪಿಲಾ ನದಿ, ನೇತ್ರಾವತಿ ನದಿ, ಭೀಮಾ ನದಿ.
ಪ್ರತಿಭೆ ಅನ್ನೋದು ಯಾರ ಅಪ್ಪನ ಮನೆ ಸ್ವತ್ತಲ್ಲ. ಆ ಒಂದು ಪ್ರತಿಭೆ ಬಡತನದಲ್ಲೂ ಅರಳುತ್ತೆ, ಶ್ರೀಮಂತಿಕೆಯಲ್ಲೂ ಕೂಡ ಅರಳುತ್ತೆ. ತಾಯಿ ತಂದೆ ಕೂಲಿ ಮಾಡ್ತಾ ಇದ್ರು ಕೂಡ 1 ವರ್ಷದ ಪುಟಾಣಿ ಬಾಲಕ ಈಗ ಗಿನ್ನಿಸ್ ದಾಖಲೆ ಅತ್ತ ಮುನ್ನುಗ್ತಾ ಇದ್ದಾನೆ. ಸುಮಾರು 300 ಪ್ರಶ್ನೆಗಳಿಗೆ ನೋಡದೇನೆ ತಟ ತಟ ಅಂತ ಉತ್ತರವನ್ನ ಹೇಳ್ತಕ್ಕಂಥ ಒಂದು ಪ್ರತಿಭೆಯನ್ನ ಆ ದೇವರು ಅವನಿಗೆ ಕೊಟ್ಟಿದ್ದಾರೆ. ಈಗಾಗಲೇ ಹಿಂದೆ GoodNews Kannada ವಾಹಿನಿ ಸಂದರ್ಶನವನ್ನು ಕೂಡ ಮಾಡಿತ್ತು. ಇವಾಗ ಶ್ರೀರಾಮನ ಒಂದು ಪ್ರತಿಷ್ಠಾಪನೆಯಾಗಿದೆ. ಈಗ ಶ್ರೀರಾಮನ ವಂಶವೃಕ್ಷವನ್ನ ಎಲ್ಲಿಯೂ ಕೂಡ ತಪ್ಪಾಗದೇ ಇರೋ ರೀತಿಯಲ್ಲಿ ಹೇಳುವ ಮುಖಾಂತರ ಹೊಸ ಒಂದು ದಾಖಲೆಯನ್ನ ಬರೀಲಿ ಆ ಬಾಲಕ ಚೇತನ್ ಯಾದವ್ ರೆಡಿ ಆಗಿದ್ರೆ ನಾನು ಅವನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಚೇತನ್ ಯಾದವ್, ಹೇಗಿದೆಯಾ?
ಚೆನ್ನಾಗಿದ್ದೀನಿ.
ಎಷ್ಟು ಪ್ರಶ್ನೆಗಳು ನೋಡ್ಕೊಳ್ದೇನೆ ಉತ್ತರ ಹೇಳ್ತೀಯಾ?
ಫುಲ್ಲು ಹೇಳ್ತೀನಿ. 2000 ಅಂತ ಗೊತ್ತಿಲ್ಲ, ಫುಲ್ಲು ಹೇಳ್ತೀನಿ ನೋಡಿ ನನಗೆ.
ಏನ್ ಕೇಳಿದ್ರು? ಶ್ರೀರಾಮಚಂದ್ರನ ವಂಶವೃಕ್ಷದ ಬಗ್ಗೆ ನೀನು ತಿಳ್ಕೊಂಡಿದ್ಯಾ? ಅದೆಲ್ಲ ಓದಿದ್ಯಾ? ಹೇಳ್ತೀಯ ಎಲ್ಲೂ ನೋಡ್ಕೊಳ್ದಂಗೆ? ಓಕೆ, ಸ್ಟಾರ್ಟ್ ಮಾಡ.
ಬ್ರಹ್ಮ, ಬ್ರಹ್ಮನ ಮಗ ಮರಿಚಿ, ಮರಿಚಿ ಮಗ ಕಶ್ಯಪ, ಕಶ್ಯಪ ಸೂರ್ಯ, ಸೂರ್ಯನ ಮಗ ಮನು, ಮನು ಮಗ ಇಕ್ಷಾಕು, ಇಕ್ಷಾಕು ಮಗ ಕುಕ್ಷಿ, ಕುಕ್ಷಿ ಮಗ ವಿಕುಕ್ಷಿ, ಕುಕ್ಷಿ ಮಗ ಬಾಣ, ಬಾಣ ಅನನ್ಯ, ಅನನ್ಯನ ಮಗ ಪ್ರೀತು, ಪ್ರೀತನ ಮಗ ತ್ರಿಶಂಕು, ತ್ರಿಶಂಕು ಮಗ ದುಂದುವನ ಮಗ ಮಾಂಧಾತ, ಮಾಂಧಾತನ ಮಗ ಸುಸೇನ್, ಸುಸೇನ್ ಮಗ ದಸಂದಿ, ದಸಂದಿನ ಮಗ ಭರತ, ಭರತನ ಮಗ ಅಶೀತಿ, ಅಶೀತಿ ಸಕ್ರ, ಸಕ್ರನ ಮಗ ಅಶಮಜಶಿ, ಅಶಮಜಶಿ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಾಗೀರಥ, ಭಾಗೀರಥ ಕಕುಸ್ತು, ಕಕುಸ್ತನ ಮಗ ರಘು, ರಘುನ ಮಗ ಪ್ರವರ್ಧ, ಪ್ರವರ್ಧನ ಮಗ ಶಂಖ, ಶಂಖನ ಮಗ ಸುದರ್ಶನ್, ಸುದರ್ಶನ್ ಮಗ ಅಜ್ಞಾನ, ಅಜ್ಞಾನ ಮಗ ಸೀತಾ, ಸೀತಾದನ ಮಗ ಮರು, ಮರು ಮಗ ಪಚಿಶಕ, ಪಚಿಶಕನ ಮಗ ಅಂಬರ್ಷ, ಅಂಬರ್ಷ ನೌಷ, ನೌಷನ್ ಮಗ ಆದಿತ್ಯ, ಆದಿತ್ಯನ ಮಗ ನಭಗ, ನಭಗನ ಮಗ ಅಜ್ಜ, ಅಜ್ಜನ ಮಗ ದಶರಥ, ದಶರಥ ಮಗ ರಾಮ, ರಾಮ ಲಕ್ಷ್ಮಣ ಭರತ ಶತ್ರುಘ್ನ. ರಾಮ ಹೆಂಡತಿ ಸೀತಾಮಾತೆ, ಲಕ್ಷ್ಮಣನ ಹೆಂಡತಿ ಊರ್ಮಿಳಾ, ಭರತನ ಹೆಂಡತಿ ಮಾಂಡವಿ, ರಾಮನ ಮಕ್ಕಳು ಲವಕುಶ. ದಶರಥನ ಹೆಂಡತಿ ಇದ್ರು ಕೌಸಲ್ಯ, ಸುಮಿತ್ರಾ, ಕೈಕೆ. ರಾಮನ ಬಂಟ ಹನುಮಂತಯ್ಯ. ರಾಮಾಯಣ ಬರೆದರು ವಾಲ್ಮೀಕಿ.
ಕಾರ್ಗಳಲ್ಲಿ, ಸ್ಕೂಟರ್ಗಳಲ್ಲಿ ನಂಬರ್ ಪ್ಲೇಟ್ ಹಾಕಿರ್ತಾರೆ. ಅದು ಆ ನಂಬರ್ ಪ್ಲೇಟ್ ನೋಡಿದ್ರೆ ಅದು ಯಾವ ಡಿಸ್ಟ್ರಿಕ್ಟು ಅನ್ನೋದು ಗೊತ್ತಾಗುತ್ತೆ. ಆ ಥರದ್ದು ಎಷ್ಟು ಡಿಸ್ಟ್ರಿಕ್ಟು, ರಿಜಿಸ್ಟರ್ ನಂಬರ್ ಏನೇನು ಅಂತ ಎಲ್ಲ ಪ್ರಾಕ್ಟೀಸ್ ಮಾಡಿದ್ಯಾ? ಹೇಳ್ತೀಯ? ರೆಡಿನಾ?
ಬೆಂಗಳೂರು ಸೆಂಟ್ರಲ್ 01, ಬೆಂಗಳೂರು ವೆಸ್ಟ್ 02, ಬೆಂಗಳೂರು ಈಸ್ಟ್ 0, ನಾರ್ತ್ 04, ಬೆಂಗಳೂರು ಸೌತ್ 05, ತುಮಕೂರು 0, ಕೋಲಾರ 02, ಕೋಲಾರ 08, ಮೈಸೂರು ವೆಸ್ಟ್ 08, ಚಾಮರಾಜನಗರ 10, ಮಂಡ್ಯ, ಮಡಿಕೇರಿ 12, ಹಾಸನ 13, ಶಿವಮೊಗ್ಗ 14, ಸಾಗರ 10, ಚಿತ್ರದುರ್ಗ 16, ಚಿಕ್ಕಮಗಳೂರು 18, ಮಂಗಳೂರು 19, 20, ಪುತ್ತೂರು 21, ಬೆಳಗಾವಿ 22, ಕಲಬುರಗಿ ಚಿಕ್ಕೋಡಿ 23, ಬೈಲಹೊಂಗಲ 24, ಧಾರವಾಡ 25, ಗದಗ 26, ಹಾವೇರಿ 27, ಬಿಜಾಪುರ 28, ಬಾಗಲಕೋಟೆ 29, ಕಾರವಾರ 30, ಶಿರಸಿ 31, ಗುಲ್ಬರ್ಗ 32, ಯಾದಗಿರಿ 33, ಬಳ್ಳಾರಿ 34, ಹೊಸಪೇಟೆ 35, ರಾಯಚೂರು 36, ಕೋಲಾರ 37, ಕೊಪ್ಪಳ 37, ಬೀದರ್ 38, ಭಾಲ್ಕಿ 39, ಚಿಕ್ಕಬಳ್ಳಾಪುರ 40, ಜ್ಞಾನಭಾರತಿ 41, ರಾಮನಗರ 42, ದೇವನಹಳ್ಳಿ 43, ತಿಪಟೂರು 44, ಹುಣಸೂರು 45, ಸಕಲೇಶಪುರ 46, ಹುಮ್ನಾಬಾದ್ 47, ಜಮಖಂಡಿ 48, ಗೋಕಾಕ್ 49, ಯಲಹಂಕ 50, ಎಲೆಕ್ಟ್ರಾನಿಕ್ ಸಿಟಿ 51, ನೆಲಮಂಗಲ 52, ಕೃಷ್ಣರಾಜಪುರ 53, ನಾಗಮಂಗಲ 54, ಮೈಸೂರು ಈಸ್ಟ್ 55, ಬಸವನ ಕಲ್ಯಾಣ 56, ಬೆಂಗಳೂರು STUAR 57, Banashankari 58, Chandrapura 59, RT Nagar 60, Marathahalli 61, Surathkal 62, Dharwad East 63, Madhugiri 64, Dadali 65, Tarikere 66, Chintamani 67, Ranebennur 68, Ramdurg 69, Bantwal 70.
ಏನಿಗೆಲ್ಲ ಇಷ್ಟೆಲ್ಲ ಹೇಳ್ತೀಯಲ್ಲ, ಹೇಗೆ ಸಾಧ್ಯ ನಿನಗೆ ಅಂತ, ಹೇಗೆ ಪ್ರಾಕ್ಟೀಸ್ ಮಾಡ್ತೀಯ?
ನಮ್ಮಮ್ಮ ನಮ್ಮ ಅಪ್ಪಾಜಿ ಒಂದ್ಸಲ ಹೇಳ್ಕೊಟ್ರೆ ಎರಡು ದಿನ ತಪ್ಪು ಹೇಳ್ತೀನಿ, ಆಮೇಲೆ ಕರೆಕ್ಟಾಗಿ ಮಾಡ್ಕೊತೀನಿ, ಸರಿ ಮಾಡ್ಕೊತೀನಿ.
ಅಂದ್ರೆ ಇದು ಬರ್ದಿ ಬರ್ದಿ ಪ್ರಾಕ್ಟೀಸ್ ಮಾಡೋದಾ ಇಲ್ಲ ಕೇಳಿ ಕೇಳಿ ಪ್ರಾಕ್ಟೀಸ್ ಮಾಡೋದಾ?
ಫಸ್ಟು ಬರೆಯುತ್ತೆ, ಆಮೇಲೆ ಕೇಳುತ್ತೆ.
ಕರ್ನಾಟಕದಲ್ಲಿ ಎಷ್ಟು ವಿಧಾನಸಭಾ ಕ್ಷೇತ್ರಗಳು ಬರ್ತದೆ?
224. Rajarajeshwari Nagar, Kuvempu Nagar, Shivajinagar, Sriramanagara, Gandhinagar, Rajajinagar, Govinda Rajanagar, Jayanagar, KR Puram, Byadarayanapura, Yeshwanthpur, Dasarahalli, Chamarajpet, Chickpet, Basavanagudi, BTM Layout, Mahadevapura, Bommanahalli, Bengaluru Mahanagar, Sriramanagar, Gandhinagar, Rajajinagar, Govinda Raja, Vijayanagar, Padmanabhanagar, Jayanagar, KR Puram, Byadarayanapura, Yeshwanthpur, Dasarahalli, Mahalakshmi Layout, Chamarajpet, Chickpet, Basavanagudi, BTM Layout, Mahadevapura, Bengaluru Mahanagar, Anekal, Yelahanka, Bengaluru Uttara, Bengaluru Dakshina, Uttara, Doddaballapura, Hosakote, Nelamangala, Mandya, Maddur, Mallahalli, Srirangapatna, Krishnarajpet, Nagamangala, Banapura, Mysuru, Hunsur, Krishnarajanagar, Nanjangud, Heggade, Piriyapatna, Tripura, Shivamogga, Sagara, Hosanagara, Shikaripura, Soraba, Thirthahalli, Arakaluru, Kere, Aluru, Channarayapatna, Belur, Sakleshpur, Hassan, Holenarasipura, Maski, Manvi, Raichur, Lingasugur, Shihad, Siddaganga, Kanakapura, Channapatna, Magadi, Yadgir, Shahapur, Shorapur, Hunsagi, Wadagera, Gummadkal, Athani, Kagwad, Kittur, Khanapur, Gokak, Chikkodi, Nippani, Belagavi, Bailhongal, Moodalagere, Raybag, Savadatti, Hukkeri, Byadgi, Ranebennur, Shidlavi, Sanur, Haveri, Hirekerur, Aurad, Kamalapur, Chitgoppa, Basava Kalyana, Bhalki, Bidar, Badal, Sara, Kurugodu, Kandlagi, Koppal, Ballari, Shivagoppa, Soudur, Hoovinahadagali, Hosapete, Chadchan, Talikota, Tikota, Devaprayag, Nidagundi, Babaleshwar, Basavana Bagewadi, Siddagi, Bijapur, Honnavar, Annigeri, Kalaghatagi, Kundgol, Navalgund, Hubballi, Channagiri, Jagalur, Davangere, Harapanahalli, Harihara, Honnali, Kadaba, Tangadi, Bhatal, Moodbidri, Mangaluru, Sullia, Kunigal, Koratagere, Gubbi, Chiknayakar, Tiptur, Tumakuru, Tumakuru, Tarikere, Madhugiri, Pogati, Sira, Challakere, Chitradurga, Molakalmuru, Hiriyur, Hosadurga, Holakalagi, Koppa, Chikkamagaluru, Tarikere, Narasimharajapura, Mudigere, Sringeri, Chikkaballapur, Chintamani, Gauribidanur, Sidlaghatta, Bagepalli, Gudibande, Kollegal, Gundlupet, Chamarajanagar, Yelandur, Hanur, Gajendragad, Betagi, Nargund, Mudragi, Ron, Lakshmeshwar, Shiva, Appajampura, Aland, Chintapur, Jevargi, Gulbarga, Chincholi, Kalagi, Shabad, Kamalapura, Sendam, Kolar, Bangarapet, Mola, Srinivaspur, Kanakagiri, Karatagi, Kushtagi, Kukanur, Koppal, Gangavathi, Yelburga, Madikeri, Somwarpet, Virajpet, Ankola, Karwar, Kumta, Joida, Bhatkal, Yellapur, Sirsi, Siddhanur, Harihara, Horapete, Harihara, Honnavar, Udupi, Karkala, Kundapura, Brahmavar, Byndoor, Ilkal, Madaguri, Jamkhandi, Bagalkot, Badami, Belagavi, Mudhol, Rabaka, Bandrite, Hungund. ಮೌರ್ಯರು, ಶಾತವಾಹನರು, ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಕಲ್ಚೂರಿಗಳು, ಹೊಯ್ಸಳ ನಗರ ಸಾಮ್ರಾಜ್ಯರು, ಅಳುಪರು, ಚೇಳರು, ಪಲ್ಲವರು.
ಪಂಚೇಂದ್ರಿಯಗಳು.
ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ.
ಖಂಡಗಳು.
ಏಷ್ಯಾ ಖಂಡ, ಯುರೋಪ್ ಖಂಡ, ಉತ್ತರ ಅಮೆರಿಕ ಖಂಡ, ದಕ್ಷಿಣ ಖಂಡ, ಆಫ್ರಿಕಾ ಖಂಡ, ಈಸ್ಟಲ್ ಖಂಡ, ಅಂಟಾರ್ಟಿಕ್ ಖಂಡ.
ವೇದಗಳು.
ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ.
ಋತುಗಳು.
ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಶರತ್ಕಾಲ.
ನವರಸಗಳು.
ಶೃಂಗಾರ, ಹಾಸ್ಯ, ರೌದ್ರ, ವೀರ, ಕರುಣ, ಬೀಭತ್ಸ, ಭಯಾನಕ, ಅದ್ಭುತ, ಶಾಂತ.
ಒಂದು ವರ್ಷಕ್ಕೆ ಎಷ್ಟು ದಿನ?
ಒಂದು ವರ್ಷಕ್ಕೆ ಎಷ್ಟು ದಿನ?
365 ದಿನ.
ಒಂದು ತಿಂಗಳಿಗೆ?
30 ದಿನ.
ಕರ್ನಾಟಕದ ಎಲ್ಲ ಜಿಲ್ಲೆಗಳು.
ಚಾಮರಾಜನಗರ, ಚಿಕ್ಕಮಗಳೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ರಾಯಚೂರು, ಕೋಲಾರ, ಕೊಪ್ಪಳ, ಕೊಡಗು, ಉತ್ತರ ಕನ್ನಡ, ಉಡುಪಿ, ಗದಗ, ಗುಲ್ಬರ್ಗ, ಮೈಸೂರು, ಮಂಡ್ಯ, ದಕ್ಷಿಣ ದಾವಣಗೆರೆ, ಧಾರವಾಡ, ಶಿವಮೊಗ್ಗ, ಬಳ್ಳಾರಿ, ಗ್ರಾಮಾಂತರ, ಬಿಜಾಪುರ, ವಿಜಯಪುರ, ಬಳ್ಳಾರಿ, ಬಾಗಲಕೋಟೆ, ಯಾದಗಿರಿ, ಹಾವೇರಿ, ಹಾಸನ, ತುಮಕೂರು, ಮಂಗಳೂರು, ಮಡಿಕೇರಿ, ಕಾರವಾರ, ಬೀದರ್, ಹುಬ್ಬಳ್ಳಿ.
ಭಾರತದ ರಾಷ್ಟ್ರಪತಿಗಳು.
Rajendra Prasad, Radhakrishnan, Zakir Hussain, V Giri, Mohammad Hidayatullah, Fakhruddin Ali Ahmed, B D Jatti, Neelam Sanjiva Reddy, Zail Singh, R Venkataraman, Shankar Dayal Sharma, K Narayan, Abdul Kalam, Pratibha Patil, Pranab Ramnath Kovind.
Jnanpith ಪ್ರಶಸ್ತಿ ಪಡೆದ ಪುರಸ್ಕೃತರು.
Kuvempu, Da Ra Bendre, Shivaram Karanth, Masti Venkatesha Iyer, Gokak, Murthy, Girish Karnad, Chandrashekhar Kambara.
ನಮ್ಮ ಮಹಾನ್ ನಾಯಕರು.
Mahatma Gandhi, Jawaharlal Nehru, Indira Gandhi, Vinod Bhave, Subhash Chandra Bose, Doctor Rajendra Prasad, Ambedkar, Gopal Krishna Gokhale, Bal Gangadhar Tilak, Lal Bahadur Shastri, Abdul Ghaffar Khan, Madan Mohan, Sardar Vallabhbhai Patel, Dadabhai Naoroji, Lal Lajpat Rai Raju.
ರಾಷ್ಟ್ರೀಯ ಚಿಹ್ನೆಗಳು. ರಾಷ್ಟ್ರ ಪ್ರಾಣಿ?
ಹುಲಿ.
ರಾಷ್ಟ್ರೀಯ ಪಕ್ಷಿ?
ನವಿಲು.
ರಾಷ್ಟ್ರೀಯ ಹೂವು?
ಕಮಲ.
ರಾಷ್ಟ್ರ ಮರ?
ಆಲದ ಮರ.
ರಾಷ್ಟ್ರೀಯ ನದಿ?
ಗಂಗಾ ನದಿ.
ರಾಷ್ಟ್ರೀಯ ಮೀನು?
ಡಾಲ್ಫಿನ್.
ರಾಷ್ಟ್ರೀಯ ಆಟ?
ಹಾಕಿ.
ರಾಷ್ಟ್ರೀಯ ಹಣ್ಣು?
ಮಾವು.
ರಾಷ್ಟ್ರಧ್ವಜ?
ತ್ರಿವರ್ಣಧ್ವಜ.
ರಾಷ್ಟ್ರೀಯ ಗೀತೆ?
ಜನಗಣಮನ.
ರಾಷ್ಟ್ರೀಯ ಲಾಂಛನ?
ನಾಗತಲಸಿಂಹ.
ರಾಷ್ಟ್ರೀಯ ತರಕಾರಿ?
ಕುಂಬಳಕಾಯಿ.
ರಾಷ್ಟ್ರೀಯ ಕರೆನ್ಸಿ?
ರೂಪಾಯಿ.
ರಾಷ್ಟ್ರೀಯ ಸರೀಸೃಪ?
ಕಾಳಿಂಗ ಸರ್ಪ.
ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ?
ಆಣಿ.
ಬಾವುಟದ ಬಣ್ಣಗಳು?
ಕೇಸರಿ, ಬಿಳಿ, ಹಸಿರು. ಮಧ್ಯದಲ್ಲಿರೋದು ಅಶೋಕ ಚಕ್ರ, 24 ಗೆರೆಗಳು.
ಭಾರತದ ಪ್ರಧಾನ ಮಂತ್ರಿಗಳು.
ಪಂಡಿತ್ ಜವಾಹರ್ಲಾಲ್ ಗುಲ್ಜಾರ್, ಲಾಲ್ ಆನಂದ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಅಬ್ದುಲ್ ಗಫಾರ್ ಖಾನ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ಮೊರಾರ್ಜಿ ದೇಸಾಯಿ, ಚೌಧರಿ ಚರಣ್ ಸಿಂಗ್, ರಾಜೀವ್ ರತ್ನ ಗಾಂಧಿ, ಶಿವನಾಥ ಪ್ರತಾಪ್ ಸಿಂಗ್, ಚಂದ್ರಶೇಖರ್, ಪಿ ನರಸಿಂಹರಾಜ್, ಅಟಲ್ ಬಿಹಾರಿ ವಾಜಪೇಯಿ, ಎಚ್ ಡಿ ದೇವೇಗೌಡ, ಇಂದ್ರ ಕುಮಾರ್ ಗುಜ್ರಾಲ್, ಮನಮೋಹನ್ ಸಿಂಗ್, ಪ್ರಸ್ತುತ ನರೇಂದ್ರ ದಾಮೋದರ್ ದಾಸ್ ಮೋದಿ.
ಚಂದ್ರಮಾನ ಮಾಸಗಳು.
ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತಿಕ, ಮಾಸ, ಪುಷ್ಯ, ಮಾಘ, ಫಲ್ಗುಣ.
ಮಹಾನಗರ ಪಾಲಿಕೆಗಳು.
ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಮೈಸೂರು, ಮಂಗಳೂರು. ಮೈಸೂರು, ಮಂಗಳೂರು, ಬೆಳಗಾವಿ, ಕಲಬುರಗಿ, ಬಳ್ಳಾರಿ, ದಾವಣಗೆರೆ, ತುಮಕೂರು, ಶಿವಮೊಗ್ಗ, ವಿಜಯಪುರ.
ಕರ್ನಾಟಕದ ಮುಖ್ಯಮಂತ್ರಿಗಳು.
K C Reddy, Kengal Hanumanthaiah, Kadidal Manjappa, S Nijalingappa, B D Jatti, S R Kanti, Veerendra Patil, D Devaraj Urs, R Gundu Rao, Ramakrishna Hegde, S R Bommai, S Bangarappa, M Veerappa Moily, H D Deve Gowda, J H Patil, S M Krishna, N Dharma Singh, Kumaraswamy, Yediyurappa, S Sadananda Gowda, Jagadish Shettar, Siddaramaiah. ಪ್ರಸ್ತುತ ಸಿದ್ದರಾಮಯ್ಯ.
ತಿಥಿಗಳು ಯಾವುವು?
ಪಾಂಡೆ, ಬಿದಿಗೆ, ತದಿಗೆ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದಶಿ, ತ್ರಯೋದಶಿ, ಹುಣ್ಣಿಮೆ, ಅಮಾವಾಸ್ಯೆ.
ತಿಂಗಳುಗಳು.
January, February, March, April, May, June, July, August, September, October, November, December.
ಧರ್ಮಗಳು
ಹಿಂದೂ ಧರ್ಮ, ಸಿಖ್ ಧರ್ಮ, ಕ್ರೈಸ್ತ ಧರ್ಮ, ಇಸ್ಲಾಂ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ಜರತುಷ್ಟ್ರ ಧರ್ಮ.
ಕರ್ನಾಟಕದ ನಾಲ್ಕು ಕಂದಾಯ ವಿಭಾಗಗಳು.
ಮೈಸೂರು ಕಂದಾಯ ವಿಭಾಗ, ಬೆಳಗಾವಿ ಕಂದಾಯ ವಿಭಾಗ, ಕಲಬುರಗಿ ಕಂದಾಯ ವಿಭಾಗ, ಬೆಂಗಳೂರು ಕಂದಾಯ ವಿಭಾಗ.
ಕರ್ನಾಟಕದ ಪ್ರಮುಖ ನದಿಗಳು ಯಾವುವು?
ಕಾವೇರಿ ನದಿ, ತುಂಗಭದ್ರಾ ನದಿ, ಕೃಷ್ಣಾ ನದಿ, ಮಲಪ್ರಭಾ ನದಿ, ಹೇಮಾವತಿ ನದಿ, ಶರಾವತಿ ನದಿ, ಕಪಿಲಾ ನದಿ, ನೇತ್ರಾವತಿ ನದಿ, ಭೀಮಾ ನದಿ, ಕಾಳಿ ನದಿ, ದೋಣಿ ನದಿ, ಅರ್ಕಾವತಿ ನದಿ, ಲಕ್ಷ್ಮಣ ತೀರ್ಥ ನದಿ, ವರದಾ ನದಿ, ಶಿಂಷಾ ನದಿ, ನಗು ನದಿ.
ತುಮಕೂರು ತಾಲೂಕುಗಳು.
ಕುಣಿಗಲ್, ಕೊರಟಗೆರೆ, ಗುಬ್ಬಿ, ಗುಬ್ಬಿ, ಚಿಕ್ಕನಕಲ್, ತಿಪಟೂರು, ತುಮಕೂರು, ತುರುಕೆ, ಮಧುಗಿರಿ, ಪಾವಗಡ, ಶಿರಾ ತಾಲೂಕು.
ರಾಶಿಯ ಹೆಸರುಗಳು.
ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಟ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನು ರಾಶಿ, ಮಕರ ರಾಶಿ, ಕುಂಭ ರಾಶಿ, ಮೀನ ರಾಶಿ.
ಗಣಿತ ತಜ್ಞರು.
Euclid, Pythagoras, Archimedes, Aryabhata, Bhaskaracharya, Varahamihira, Srinivasa Ramanujan, PC Mahalanobis.
Pampa ಪ್ರಶಸ್ತಿ ಪಡೆದ ಮಹನೀಯರುಗಳು.
Kuvempu, Tim Srikantaiah, Shivaram Karanth, Bhushan Bhatta, Pu Ti Narasimhachar, N Murthy Rao, Gopalakrishna Adiga, Sodiyappa Krishna Bhatta, K S Narasimhaswamy, M M Kalburgi, G S Shivarudrappa, D Jagav, Channaveera Kanavi, L Basavaraju, Purnachandra Tejaswi, Chidananda Murthy, Chandrashekhar, H N Nagegowda, S L Bhyrappa, G S Amar, Yashwant Chitara, T Venkatachala Shastri, Champa, G H Nayak, Bargur Ramachandrappa, Shankara Bhatta, Kariyar Kiranaraya, Venkata Subbaiah, B S Sanadi, Hampa Nagarajaiah, Nisaraman, C Shettar.
ಇದಿಷ್ಟು ಈ ಪುಟ್ಟ ಪೋರನ ನಾಲೆಡ್ಜ್ನಲ್ಲಿ ಬರ್ತಕ್ಕಂಥ ವಿಚಾರಗಳು. ಯಾಕಂದ್ರೆ ಗ್ರಾಮೀಣ ಪ್ರದೇಶ ಆಗಲಿ ಬಡತನ ಆದ್ರೂ ಕೂಡ ಪ್ರತಿಭೆಗೆ ಯಾರ ಹಂಗಿಲ್ಲ. ಹೀಗಾಗಿ ತಾಯಿ ತಂದೆ ಕೂಲಿ ಕೆಲಸ ಮಾಡಿದ್ರು ಕೂಡ ಒಂದನೇ ವರ್ಷದಲ್ಲೇ ಈ ಒಂದು ಬಾಲಕ ಇಡೀ ರಾಜ್ಯದ ಮನೆ ಮಾತಾಗಿದ್ದಾನೆ. ಕರ್ನಾಟಕ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳು, ಯಾವೆಲ್ಲ RTO ನಂಬರ್ಗಳು ಬರುತ್ತೆ, ರಾಜವಂಶಸ್ಥರು ಬರ್ತಾರೆ, ಶ್ರೀರಾಮನ ವಂಶವೃಕ್ಷ ಏನು, ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂತಹ ಕವಿಗಳು ಯಾರ್ಯಾರು, ಸಾಕಷ್ಟು ವಿಚಾರಗಳು ಅಂದರೆ ಜನರಲ್ ನಾಲೆಡ್ಜ್ಗೆ ಸಂಬಂಧಪಟ್ಟಂತೆ ಸುಮಾರು 3000 ಪ್ರಶ್ನೆಗಳಿಗೆ ನೋಡ್ದೇ ತಟ ತಟ ಅಂತ ಉತ್ತರ ಹೇಳ್ತಕ್ಕಂಥ ಒಂದು ಕೆಪಾಸಿಟಿಯನ್ನು ಆ ದೇವರು ಆತನಿಗೆ ಕೊಟ್ಟಿದ್ದಾರೆ. ಈ ಒಂದು ಪ್ರತಿಭೆ ಕೇವಲ ಒಂದು ಜಿಲ್ಲೆಗೆ ಸೀಮಿತವಾಗದೆ ಈ ಪ್ರತಿಭೆಯ ಒಂದು ಅನಾವರಣ ಇಡೀ ರಾಜ್ಯಕ್ಕೆ ಆಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.